ಇವರ ನಾಲ್ಕು ಮಕ್ಕಳ ನಾಲ್ಕು ಮಕ್ಕಳು ನೋಡಿ ಪುಳ್ಳಿಯಲ್ಲು. ಇದೆಂತ ಮಾಡುದು? ಚಿಲ್ಲಿ. ಆಗ್ಲೇ ಖುಷಿ ಅವನಿ ಲಚ್ಚು ಮೊನ್ನೆ ತೀಯಲು ಮೊನ್ನೆ ತೀಯಲು ಇತ್ತೆ ಬುಲಿಪಾಲು. ಹ್ಮ್ ಗಟ್ಟಿ ಬತ್ತೊಂದಲ್ಲ ಅಮ್ಮನ. ಅಕ್ಕನ ರಿಕ್ವೆಸ್ಟ್ ಮೇರೆಗೆ ನೀವು ಉನ್ಪು ಉನ್ಪುದನ್ನು ಝೂಮ್ ಮಾಡ್ಬೇಕಂತೆ. Hi, welcome back to V J Kavitha's world YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಮನೆಗೆ ಅಮ್ಮ ಬಂದಿದ್ದಾರೆ. ಸೊ ಇವತ್ತಿಂದ ನಾಳೆ ತನಕ vlog ಮಾಡ್ತಾ ಹೋಗ್ತೇನೆ. ನೋಡುವ ಏನೆಲ್ಲ ಕಂಟೆಂಟ್ ಸಿಗ್ತದೆ ಅಂತ ಗೊತ್ತಿಲ್ಲ. ಸೊ ಬನ್ನಿ, vlog ಶುರು ಮಾಡೋಣ. ನೆಂಟರು ಬಂದಿದ್ದಾರೆ ಮನೆಗೆ. ಎಂತ ಉಂಟಲ್ಲಿ? ದೊಡ್ಡ ಅತ್ತಿಗೆ, ಸಣ್ಣ ಅತ್ತಿಗೆ, ಮಕ್ಕಳು. ಇವರಿಗೆ ಜಾಲಿ ಎಲ್ಲ ಇದ್ದಾರಲ್ಲ ಈಗ. ಪುಳ್ಳಿಯಲ್ಲು ಮಕ್ಕಳು ಎಲ್ಲರಿದ್ದಾರೆ, ಜಾಲಿ. ಬೊಚ್ಚಿ.
ಪಾಡ್ದು ಉಂಡು ಬಡ.
ನಾಲ್ಕು ಮಕ್ಕಳ ನಾಲ್ಕು ಮಕ್ಕಳು, ಇವರ ನಾಲ್ಕು ಮಕ್ಕಳ ನಾಲ್ಕು ಮಕ್ಕಳು ನೋಡಿ. ಪುಳ್ಳಿಯಲ್ಲು, ಅತ್ತೆಯ ಪುಳ್ಳಿಯಲ್ಲು, ದೊಡ್ಡ ಪುಲ್ಲಿ, ಮತ್ತೆಯ ಪುಲ್ಲಿ, ಮತ್ತೆ ಲಾಸ್ಟ್ ಪುಲ್ಲಿ.
ಲಾಸ್ಟ್ ಅವು ಸರಿ ತೋಜಿ.
ಮೂಲೆ ಮುಕ್ಲೇನೆ ದಾಯ್ತುಂಡು ಬೇವ್ಲು ಮೆಲ್ಲ ಬೆ ಬೆ. ಜನ ಬಂದ್ರು ಅಂತ ನಾಯಿ ಕೂಡ ಬಂತು ನೋಡಿ.
ಬಿಸ್ಕಿಟ್ ಕೊಡ್ರಂಡ. ಬಿಸ್ಕಿಟ್.
ಅಯ್ಯಯ್ಯೋ.
ಇವರು ಮೋಕೆಯಲ್ಲಿ ಸಾಕಿದ ನಾಯಿ, ಅದಕ್ಕೆ ಅವರನ್ನು ಮೂಸಿಕೊಂಡು ಬರ್ತಾ ಉಂಟು ನೋಡಿ. ಇಲ್ಲದಿದ್ರೆ ಮನೆಯೊಳಗೆ ಬರುದಿಲ್ಲ ನಾಯಿ. ಇವರು ಬಂದಿದಾರಲ್ಲ ಅತ್ತಿಗೆ ಅವರು, ಅದಕ್ಕೆ ಬಂದದ್ದು ನಾಯಿ. ಇದೆಂತ ಮಾಡುದು?
ಚಿಲ್ಲಿ.
ಚಿಲ್ಲಿ.
Chilli chilli.
ಅದಕ್ಕೆ ಚಿಲ್ಲಿ ಅಂತ ಹೇಳುದಾ? ಇದೆಂತ ಗೊತ್ತುಂಟಾ? ಇದರಲ್ಲಿ ಕೋಳಿ ಪದಾರ್ಥ ಹಾಕ್ತಾರೆ ಅಗೇಲಿಗೆ. ಅದನ್ನು ಫಸ್ಟ್ ಮಕ್ಕಳು ತಿನ್ಬೇಕು, ಮತ್ತೆ
ದೊಡ್ಡವರು ತಿನ್ಬೇಕು.
ಹಾ, ಮತ್ತೆ ದೊಡ್ಡವರು ತಿನ್ಬೇಕಂತೆ. ಹ್ಮ್. ಇದ್ಯಾರು ಗೊತ್ತುಂಟಲ್ಲ? ಇವರ ಏಕೈಕ ಸುಪುತ್ರಿ.
ಸಾನ್ವಿ ಜೋಸೆಫ್.
ಆ? ಸಾನಿ ಜೋಸೆಫ್ ಅಕ್ಕಿ.
ಕಿರಿಕ್ ಪಾರ್ಟಿದ ಸಾನ್ವಿ ಜೋಸೆಫ್ ಅದಲ್ಲಿ.
ಓಕೆ, ಬಿಸಿ ಎಲ್ಲ. ಏ ತೆಲಿಕೆನೆ ರಡ್ಡು ಕೂಲಿಜ್ಜಿ, ರಡ್ಡು ಕೂಲಿ, ರಡ್ಡು ಕೂಲಿ ದಯಾ. ಹಾಗೆ ನಾಚಿಕೆ ಅಂಡ ಅತ್ತಿಗೆ. ಬತ್ತೆ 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 ಬತ್ತೆ. ಏ, ಇಲ್ಲ, ರಡ್ಡು ಕೂಲಿದಾಲು, ರಡ್ಡು ಕೂಲಿದಾಲು. ರಡ್ಡು ಕೂಲಿದಾಲು ಆಗ್ಲೇ ಖುಷಿ ಅವನೇ. ರಡ್ಡು ಕೂಲಿದಾಗಲು, ರಡ್ಡು ಕೂಲಿದಾಗಲು. ಮತ್ತೆ ಗಂಡ ಅಗೆಲಿಗೆ ಗಮ್ಮತ್ತ ಗಂಡ.
ಓ, ವೆರಿ ಗುಡ್. ಗಮ್ಮತ್ತು ನೀನೆಲ್ಲಿ ಮತ್ತೆ?
ಹ್ಮ್?
ನಿನ್ನ ಮನೆ ಅಲ್ವಾ?
ಅಲ್ಲ, ನೀವು ಹೇಳ್ಬೇಕು.
ಹೋಗಿ ನೋಡುವ ಹಾಗಾದ್ರೆ.
ಇವರು ಓಡುದೈತೆ ಇವತ್ತು.
ನಿನ್ನ ಮಗಳು ಅಲ್ಲ?
ಎನ್ನ ಮಗಳು ಅಣ್ಣನ ಕೈಟುಲ್ಲಲು. ಇಲ್ಲಿ ಬರಿದ್ದಾರೆ ಮೂವರು. ಬಾವ full busy. Work is worship. Agelu ಅಗೇಲು ಮಾಡುವ ಜನ.
ಮಾಡುವ ಜನ.
ಮುಕ್ಕಲು ವಿಡಿಯೋ ಬತ್ನಾಗ ಬಲಿಪುನೆ ಎಂದು ಅಲ್ಲೇ ಬಲ್ತಿ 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 ಬಲ್ತಿ. ಇವರೆಂತ ಗಂಡ ಹೆಂಡತಿ ಮಾತಾಡ್ತಿದ್ದಾರೆ. ಲಚ್ಚು ಮೊನ್ನೆ ತೀಯಲು, ಮೊನ್ನೆ ತೀಯಲು, ಇತ್ತೆ ಬುಲಿಪಾಲು. ವೇರ್ is ಮೈ ಅಮ್ಮ? ಆ.
ಇವರು ನನ್ನ ದೊಡ್ಡ ಅಣ್ಣ, ಅತ್ತಿಗೆ, ದೊಡ್ಡ ಅತ್ತಿಗೆ ಗಂಡ ಆ?
ಬಾಲದು.
ಬಾಲೆ ಅಣ್ಣ ವಸಂತಕ್ಕಿಲ್ಲಿದ್ದಾರೆ.
ಲಚ್ಚು ಲಚ್ಚು
ಅಮ್ಮ ಹೊರಟ್ರು ಮನೆಗೆ, ಸೀದಾ ಗೋಯಿಂಗ್.
ಪರಂದೆ ಅವ ಇತ್ತೆ ಜೋಕ್ಲೆ ಮಾತ ಬೈದನು ಪರಂಗೆ ಉಂಡು ಮಾತ ಉಂದು ಪೇರಲೆ ಎಪ್ಪುಲು.
ಅವು ಗೊಬ್ಬುನ. ಎಂತದ ಭವಿಸ್? ಆ? ಎಂತ ಭವಿಸ್?
ಮುಕ್ಳೆಲ್ಲ ಪೂರ ಇಜ್ಜನ.
ವಯಸ್ಸಿನೆಲ್ಲ ನಾನು ನೋಡಿದೆ ಡಾಕ್ಟರ್ ಹೆಂಗ ನಾನು ನೋಡಿದೆ.
ಅವ ಕೂತ್ ನೋಡುದು. ಅಮ್ಮ ಇವತ್ತೇ ಹೋಗ್ತಿದ್ದಾರೆ ರಾತ್ರೋ ರಾತ್ರಿ ಒಂಬತ್ತು ಗಂಟೆಗೆ. ಕೂತ್ಕೊಳ್ಳುದಿಲ್ಲ. ಆ ಅವು ಎಣ್ಣೆ
ಅವನೆತ್ತ ತಹತೆ
ಎಣ್ಣೆ ಕೆಲವು ಬಾಕ್ಸ್ ದಿಂಜದಾತ ನಾವು ಬಾಕಿ ಅದು.
ಅವ ಇಟ್ಟಂತೆ ಪತ್ತೊಂಡೆ
ಅಲ್ಲೇ ಅಮ್ಮ ಬರ್ಪಲ್ಲಿಗೆ ಅಲ್ಲ. ಹ್ಮ್
ಪತ್ತೊಂಡೆರ ಅಬ್ಬ.
ಅವ
ಇತ್ತೆ ಗುಲ್ಕತಾರಪ್ಪ ಗುಲ್ಕ ತಿತ್ತು ಬುದ್ಧ ಕಾತಲೇರೆ ಬಪ್ಪ ಅಪ್ಪ ಮುದ್ದು ಪೋಯಪ್ಪ ಅಪ್ಪಜಪ್ಪ ಅಪ್ಪ.
ಪೋಪರೆ ದೊಡ್ಡ ನಟಿಗೆ, ದೊಡ್ಡ ನಟಿಗೆ ಪೋಪರೆ. ಆ
ಪೋಯ ಪೋಯ ಮಗೆ ಅಪ್ಪ ಪೋಯ ಪೋಯ ಇಲ್ಲಡೆ ಅಜ್ಜಿಲ್ಲಡೆ ಪೋಯ ಪೋಯ ಮೂರಿ
ಅಲ್ಲೆಂತು ಅದಲ್ಲ ಅದು. ಏ
ಹಿಡ್ಕೋಬೇಕಂತ ಅಜ್ಜಿ ಇಕ್ಕಲೇವೆ.
ಕಬೆಕದ ಅಜ್ಜಿನ ಟೀ ಪೊಡಿಗೆ.
ಆಯ್ತು, ಲಂಗನ ಚಡ್ಡಿಯ?
ಚಡ್ಡಿ.
ಚಡ್ಡಿ ಕಪ್ಪುದ.
ಜಾನಕಿ ಆಂಟಿ ಕೊರ್ ನಾವು.
ಆರೆಂಚೊಲ್ಲೆ ರನ್ನಿ ಜಾನಕಿ
ಪುಳಿ.
ದೊಡ್ಡ ಪೋಪುಗೆ ಟಾಟಾ ಅನ್ಕೊಳ್ಳಿ ಪೋಪುಲ ರಾತ್ರಿ ಅನ್ಕೊಳ್ಳಿ ಬೊಮ್ಮ ಅದ ಪೋಪೆರಿಗೆ.
ಇವನೊಂದು ನಮ್ಮ ಮನೆಯಲ್ಲಿ ಕೂತ್ಕೊಳ್ಳುದೇ ಇಲ್ಲ, ಒಂದು ದಿನ ಕೂಡ ಸ್ಟೇ ಆಗ್ಲಿಲ್ಲ ಇವನು. ಅಮ್ಮ ನನ್ಸ ಕರ್ಕೊಂಡು ಓಡುದೆ. ನಿನ್ನೆ ಸಚಿನ್ ಮನೆಯಲ್ಲಿ ಸ್ಟೇ ಆಗಿದ್ದ ಮಂಗ. ಅಮ್ಮ ಬರ್ತಿದ್ದಾರೆ.
ಬರ್ತೇನೆ ಅಷ್ಟೇ. ಹಾ, ಲೆಸನ್ ಪೋಪ. ನಾನು ಕುಡಿದು ನಿನ್ನ ಕುಡಿಯ ಬರ್ತದೆ ಕೋಡೆ ಬರ್ತದೆ ಬರ್ತದೆ. ಅತ್ತಿ ಒಂಜಿ ವಾರ ಪನ್ಪುನ ಅಲೆಗ್ ಪಕ್ಕ ಫೋನ್ ಬತ್ತಿ ಕೂಡ್ಲೆ ಆಳು ಪೋಯರಂದು ಇಲ್ಲಿ ಬೊಲ್ಪುಲಾಗ ಪೋಯರಂದು ಆ ಮುಲಿ ಎಂಚಿನ ಗುಲುನೆ
ಬೋಡ ಬೋಡ ಸೀರಾ.
ಆಯಗ್ ನಾನು ಬೇಲೆಜ್ಜ, ಆಯಗ್ ಬೇಲೆಜ್ಜ ಎನ್ನ ಮರುಮಯೇ ಆಯ್ ಕಾಂಡ ಉಂಡ ಮಧ್ಯಾಹ್ನ ಬರ್ರಂದು ಯಾನ್ ಅತ್ತಲ ಬೊಕ್ಕಡೆ ಪಾತೊಂದು ಏ
ಅತ ಕುಲ್ ಅತ ಕುಲ್ಲುದಲ್ಲ ಮಂಡೆ ಕುಲ್ಲುದ.
ಆ ಹಾ ಹಾ ನಿಕ್ ತೂಲ ಈತ್ ಜನ ಬಂಡೇರು ನಿಕ್.
ಹೊರ ಕಾರ್ ಬೋಲು ಅಡ್ಲೆ.
ಹಾ
ಆ ಚೀಲ ಕೊರಿ ಐದು ನೈಕ್ ಯಾಕುಲ್ದ
ಚೀಪಡ ಚೀಕೊರೊಚ್ಚಿ ಏಳು ವರ್ಷ ಆದಕ್ಕೆ. ಅಂದು ಅಪ್ಪ ಉಲ್ಲಿ ಕಡ್ಜಲ್ಲ ಉಲ್ಲು.
ಯಾನ್ ಆ ಗಂಟೆ ಗಂಟೆ ಮಸ್ತ್ ಗೇರ.
ಆಯ್ತು. ಅರ್ನ ರಿಕ್ವೆಸ್ಟ್ ಇರ್ನ ವಿಡಿಯೋ ದೆಪ್ಪೊಡೊಂದು.
ಆ ಬೈರಸ್ ದುಂಬು ದುಪ್ಪುನೆಗೆ
ಬುರ್ಸೆರ್ಚಿ.
ಒಚ್ಚರ್ಚಿ ಅರ್ಧ ಏಪಲದ ಡೈಲಾಗ್ ಒಚ್ಚರ್ಚಿ.
ನಾಚಿಗೆ.
ತುಲೆ ಇದ ಮಗಲ್ ಸಮೇತ ನಾಚಿಗೆ ಮನ್ಪುಜಲ್ ತುಲೆ. ಅಲೆ
ಅವ ಅವ.
ತುಲೆ ಆರ್ ತುಲೆ ಆರ್ ತುಲೆ ಅಂದ್
ಅಪ್ಪ ಸರಿ ಸಿಲ್ಕ್
ಏ ಸೋಕ್ ತೋಜರತ್ತುಂಡ.
ಬೊಗ.
ಆ ತುಲೆಂದೆ ಆ ಒಂಜಿ ಪುಚ್ಚೆ ಕಣ್ಲ ಈರ್ಲ ಏ ಸೋಕ್ ತೋಜಾರ ತುಲೆ.
ಯಾವ
ಓಲೆ ರಮ್ಮ.
ಹೋಗೋಣ.
ನಿಕ್ಲೆನ ನಿಕ್ಲೆನ ಬಯ್ಯರ್ ಬಲೆ ನಿಕ್ಲೆ ಮಡಿದ್ಯ ನಿಪ್ಪುನಾಗ ನಿಕ್ಲೆ ಮೇಲೆ ಮನ್ಪೋತಾ
ಪೋಯ.
ಚೀಲ ಉಂಟಾ ನಿಮಗೆ?
ಹ್ಮ್.
ಗಾಡಿ ಗಾಡಿ.
ಚೀಲ ಉಂಟು.
ಗಾಡಿ ಉಂಡು.
ಐತಾರನ ಬೈರಸ್ ಇತ್ತು ಅದೇ ಕಟ್ಟಡ ಗಟ್ಟಿಗಳಿಗೆ ಗಟ್ಟಿ ಪೋಪುಗಳು.
ನಾನು ಫೋನ ಬುಲಿ ಪಾಡು. ವಾ ವಾ.
ಮುಡಿ ಅಪ್ಪ.
ಪೋಯಾ ಪೋಯಾ.
ಇತ್ತೆ ಸರಿ.
ಲಕ್ಷಣ ಲಚ್ಚ ಟಾಟಾ ಟಾಟಾ ಟಾಟಾ
ಏನಮ್ಮ?
ಟಾಟಾ ಟಾಟಾ ಟಾಟಾ.
ಆಯ್ತಾ? ಇಲ್ಲವಾ? ನಾವು ಜಾಸ್ತಿ ಇತ್ತು.
ಅವ್ನು
ಹಾ, ಕೋಳಿ ದಕ್ಕೊಡದು ನೆನಪಂದಿದ್ದೇನೆ.
ಹ್ಮ್ ಗಟ್ಟಿ ಬತ್ತೊಂದಲ್ಲ ಅಮ್ಮನ. ಅಪ್ಪೋ.
ಟಾಟಾ ಟಾಟಪ್ಪ ಅವೇ.
ಯಾನ್ ಬರ್ಪುಜಿ.
ಚಾಕ್ಲೇಟ್
ಅದ್ಯಾಂತಿ.
ಅವು ಪುಂಡಿಯಲ್ಲಿದ್ದಾನೆ. ಬೇಗಡೆ ಮದಿವೆಂಡ ಅಂದು.
ನೋಡು.
ಅತ್ತೆ, ಬೇಗಡೆ ಮದಿವೆಂಡ ಅಂದು.
ಅವ.
ಅಂದೆ ಆಂಡ ವರ್ಷ ಆತು ಜೇ ಬಾಸಿ ಜನಯ. ಲಾಸ್ಟ್ the.
ಕುಪ್ಪಿದ್ದೆ.
ಅಕ್ಕ ಲೈನ್ ಬ್ರಿಡ್ಜ್ ಆತ.
ಹ್ಞೂ, ಪರ್ಪನ.
ಸ್ಪ್ರೈಟ್ ಅದು ಕುಪ್ಪಿ ಉಂಡಿ.
ಸ್ಪ್ರೈಟ್.
ಅರೆಗೆ ನರ್ವಸ್. ಅಕ್ಕನ ರಿಕ್ವೆಸ್ಟ್ ಮೇರೆಗೆ ನೀವು ಉನ್ಪು ಉನ್ಪುದನ್ನು ಝೂ ಮಾಡ್ಬೇಕಂತೆ. ಸ್ಮಾಲ್ ಗ್ರಾಮರ್ ಮಿಸ್ಟೇಕ್, ಊಟ ಮಾಡುದನ್ನ ಝೂ ಮಾಡ್ಬೇಕಂತೆ. ಇವರು ನೋಡಿ ನೆಗಡುದು. ಹೇಳಿದವರು ಇವರೇ. ಇವರ ರಿಕ್ವೆಸ್ಟ್ ಮೇರೆಗೆ ನಿಮ್ಮನ್ನು ಝೂಮ್ ಮಾಡಿದ್ದು. ಇಲ್ಲಿ ಒಬ್ಬರಿದ್ದಾರೆ, ಇಲ್ಲಿ ಇನ್ನೊಬ್ಬರಿದ್ದಾರೆ. ಹಾಯ್ ಅಲ್ ಪ್ಲಿಂಚ. ಇಲ್ಲಿ ಇಬ್ಬರಿದ್ದಾರೆ. ಇಲ್ಲಿ ಒಬ್ಬ ಇದ್ದಾನೆ ಬಾಲಕ, ಹೊಟ್ಟೆ ಕುಲಿ ಬಾಲಕ ಅಲ್ಲನಾ? ಹ್ಮ್.
ಹಾಯ್ ಗೈಸ್ ಬನ್ನಿ, ಹೇಗಿದ್ದೀರಿ ನೀವು? ನೀನ್ ಕೇಳು, ಹೇಗಿದ್ದೀರಿ ನೀವು? ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಹೇಗಿದ್ದೀರಿ ಕೇಳು. ಎಲ್ಲರಿಗೊಂದು ಪ್ಲೈನ್ ಕಿಸ್ ಕೊಡು. ಏ, ಎಂತಾಯ್ತಾ ಇನ್ನ ಭವಿಷ್ಯ? ಎಲ್ಲರಿಗೊಂದು ಪ್ಲೈನ್ ಕಿಸ್ ಕೊಡು. ಹೀಗೆ ಮಾಡು. ಹಾ, ಸರಿ ಮಾಡು.
Same to same.
ಆ, ನೀನ್ ಯಾವ ಸ್ಕೂಲ್ಗೆ ಹೋಗುದಾ? ಒಂದು ಯಾವ ಸ್ಕೂಲ್? ಕಲ್ಲಡ್ಕವಾ? ಕಲ್ಲಡ್ಕ ಶಾಲೆಗೆ ಹೋಗುದಾ? ಶ್ರೀರಾಮಕ್ಕೆ ಹೋಗುದಾ ನೀನು? ಹೌದಾ? ನಿಮಗೆ ಮಾತಾಜಿ ಎಲ್ಲ ಇದ್ದಾರಾ? ಹೌದಾ? ಏಯ್, ನೀನು ನಾಯಿ ಬರ್ತೀನಿ ಅಲ್ಲಿ ಬಾಕ್ಲಾರ್ದಿಜ. ಓ, ಓಡಿದ್ದೆ. ಮತ್ತೆ ಭವಿಷ್ಯ, ನಿನ್ನ ಫ್ರೆಂಡ್ಸ್ ಯಾರೆಲ್ಲ? ಆ, ಯಾರೆಲ್ಲ ನಿನ್ನ ಫ್ರೆಂಡ್ಸ್? ಹೆಸರು ಗೊತ್ತಿಲ್ವಾ? ಹೇಳಾಗಾದ್ರೆ ಹೆಸರೆಂತ ಫ್ರೆಂಡ್ಸ್ ಇದು? ಆ?
ಶರಣ.
ಹೇಳು. ಏ, ತಿಳ್ತದಿಲ್ಲ. ಹೇಳ, ಅವನಿಗೆ ನಾಚಿ ಆಗ್ತುಂಟು.
ಎಲ್ಲ ಬಣ್ಣ.
ಏ,
ಆಯನ ಫ್ರೆಂಡ್ ಏರು ಗೊತ್ತುಂಟ? ರಮ್ಯ ಅಲ್ಲ, ಆಯನ ಮಗ ಮಧ್ಯೆಗೆನ.
ಇಜ್ಜಿ ಇಜ್ಜಿ, ಎತ್ತೊಡಾತೆ.
ಉಂಡೆ ಉಂಡೆ ಗಮ್ಮತ್ತು.
ರಮ್ಯ ನಿಖಿಲ ಬರೀ ಟಿಕ್ಕನ.
ಬಡ ಹುಡುಗನಲ್ಲ ಕುಲಿಕ್ರ ಮೀಸು ಉಂಡ್ಲೆಕ ಮಿಸೊತ್ತು ಕುಳಿಯಾನೆ.
ಎಸ್, ಇವತ್ತಿನ vlog ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.